ವಾತಾವರಣನ ಸೃಷ್ಟಿ ಮಾಡಿರ್ತಕ್ಕಂಥ ಗ್ರಾಮಸ್ಥರು ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕೃಷ್ಣಣ್ಣ ಹೇಳ್ದಂಗೆ ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಈ ಒಂದು ಕಾರ್ಯಕ್ರಮನ ಹಮ್ಕೋಬೇಕು ಅಂತೇಳಿ ನಾವೆಲ್ಲರೂ ಸಜ್ಜು ಮಾಡ್ಕೊಂಡಿದ್ವಿ. ಆದ್ರೆ ಕಾರಣಾಂತರಗಳಿಂದ ಆವತ್ತು ಮಾಡಕ್ಕಾಗಿಲ್ಲ. ದೇವ್ರು ಯಾವತ್ ಮೆಚ್ಚುತ್ತಾನೋ, ದೇವ್ರು ಯಾವತ್ ಬಯಸ್ತಾನೋ ಆವತ್ತೇ ಕಾರ್ಯಕ್ರಮಗಳಾಗೋದು. ಆ ರೀತಿಯಾದಂತ ಅದ್ದೂರಿಯಾದ ಕಾರ್ಯಕ್ರಮ ಇವತ್ತು ಕನ್ನೂರಹಳ್ಳಿ ಗ್ರಾಮದಲ್ಲಿ ನಾವು ನೋಡ್ತಾ ಇದೀವಿ. ಎಲ್ಲಕ್ಕಿನ್ನ ಸಂತೋಷ ಏನಂತಂದ್ರೆ, ಸನ್ಮಾನ್ಯ ಸಿದ್ದರಾಮಣ್ಣವರು ಐದ್ ಗ್ಯಾರಂಟಿಗಳನ್ನ ಕೊಟ್ರು, ಐದ್ ಭಾಗ್ಯಗಳನ್ನ ಕೊಟ್ರು. ಆರನೇ ಗ್ಯಾರಂಟಿ, ಆರನೇ ಭಾಗ್ಯನ ನಾವು ಹೊಸಕೋಟೆ ತಾಲೂಕಿಗೆ ಹೇಳಿದ್ವಿ. ಯಾವುದೇ ಗಲಾಟೆಗಳಿಲ್ಲ, ಯಾವುದೇ ಎಫ್ I ಆರ್ಗಳಿಲ್ಲ, ಯಾವುದೇ ವ್ಯಾಜ್ಯಗಳಿಲ್ಲ, ಅಣ್ಣ ತಮ್ಮಂದ್ರ ಮೊದಲೇ ಜಗಳ ಇಲ್ಲ, ಎಫ್ I R ಮುಕ್ತವಾದಂತ ಹೊಸಕೋಟೆ ಮಾಡ್ತೀವಿ, ದ್ವೇಷ ಮುಕ್ತವಾದಂತ ಹೊಸಕೋಟೆ ಮಾಡ್ತೀವಿ, ವ್ಯಾಜ್ಯಗಳು ಮುಕ್ತವಾದಂತ ಹೊಸಕೋಟೆ ಮಾಡ್ತೀವಿ ಅಂತೇಳಿ ಆರನೇ ಭರವಸೆನ ನಾವು ಕೊಟ್ಟಿದೀವಿ. ಆ ಆರನೇ ಭರವಸೆನ ಈಡೇರ್ಸಂತ ಒಂದು ನಿಟ್ಟಿನಲ್ಲಿ ಗ್ರಾಮಗಳಲ್ಲಿರ್ತಕ್ಕಂಥ ನಾವೆಲ್ಲರೂ ಕೂಡ ಜಾತಿ, ಮತ, ಭೇದ ಭಾವ, ಧರ್ಮ ಇವನ್ನ ಮರೆತು ಅಣ್ಣ ತಮ್ಮಂದ್ರಂಗೆ ಒಗ್ಗಟ್ಟಾಗಿ ಗ್ರಾಮಗಳನ್ನ ನಾವು ಮುಂದುವರ್ಸ್ಕೊಂತ ಹೋಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಕನ್ನೂರಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲಾ ಕುಟುಂಬದವರು ಒಗ್ಗಟ್ಟಾಗಿ ಒಂದೇ ವೇದಿಕೆ ಮೇಲೆ ಕಾಂಗ್ರೆಸ್ ಪಕ್ಷನ ಸೇರ್ಪಡೆ ಆಗಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಕೋರ್ತಾ ಇದ್ದೀನಿ. ಎಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದು ಗ್ರಾಮಗಳ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಚೀಮಂಡಳ್ಳಿ ಗ್ರಾಮದಲ್ಲಿ ಹಿಂದೆಗಡೆ ವೆಂಗಯ್ಯನ ಏತ ನೀರಾವರಿ ಯೋಜನೆ ಮಾಡಿದಂತ ಸಂದರ್ಭದಲ್ಲಿ ಮೂರ್ ಕೆರೆಗಳ ಕೈ ಬಿಟ್ಟಿದ್ರು. ಚೀಮಂಡಳ್ಳಿ ಕೆರೆ, ಪೆತ್ನಳ್ಳಿ ಕೆರೆ, ಗಣಗಲ್ ಕೆರೆ, ಮೂರ್ ಕೆರೆಗಳಿಗೆ ನೀರರ್ಸಂತ ಯೋಜನೆ ಇರಲಿಲ್ಲ. ಚೀಮಂಡಳ್ಳಿ ಗ್ರಾಮಸ್ಥರೆಲ್ಲರೂ ಬಂದು ಮನವಿ ಮಾಡಿಕೊಂಡು ನಮ್ ಕೆರೆಗೆ ನೀರ್ ಹರಿಸಿದ್ರೆ, ಇಲ್ಲಿ ಅರಳೂರ್ವರೆಗೂ ನೀರ್ ತಂದಿದ್ದೀರಾ, ನಮ್ ಕೆರೆಗೆ ನೀರ್ ಹರಿಸಿದ್ರೆ ಇನ್ನೂ ಮೂರ್ ಕೆರೆಗಳಿಗೆ ನೀರ್ ತುಂಬಿಸ್ಬೋದು, ಅಂತರ್ಜಲ ವೃದ್ಧಿ ಆಗ್ತದೆ, ಹೊಸಕೋಟೆ ನಗರ ಬೆಳ್ಕೊಂಡು ನಮ್ ಗ್ರಾಮಗಳ ಕಡೆ ಬರ್ತಾವೆ, ಅನುಕೂಲ ಆಗ್ತದೆ ಅಂತ ಮನವಿ ಮಾಡಿದಾಗ ಸಣ್ಣ ನೀರಾವರಿ ಸಚಿವರಲ್ಲಿ ನಾವು ಮನವಿ ಮಾಡ್ತಾ ಇದ್ದಂಗೆನೆ ಒಂದು ಕೋಟಿ ರೂಪಾಯಿಗಳ ಅನುದಾನನ ಬಿಡುಗಡೆ ಮಾಡಿಕೊಟ್ಟು ಚೀಮಂಡಳ್ಳಿ ಕೆರೆಗೆ ನೀರರ್ಸಂತ ಕೆಲಸನ ನಮ್ಮ ಸಣ್ಣ ನೀರಾವರಿ ಸಚಿವರಾದ ಬೋಸರಾಜ್ ಸಾಹೇಬರು ಮಾಡಿದ್ರೆ ಅವ್ರಿಗೆ ಈ ವೇದಿಕೆ ಮುಖಾಂತರವಾಗಿ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಚೀಮಂಡಳ್ಳಿ ಗ್ರಾಮದಲ್ಲಿ ಸಿಸಿ ರಸ್ತೆ ಚರಂಡಿ ಕಾಮಗಾರಿಗಳಾಗಿರ್ಬೋದು, ಗ್ರಾಮಕ್ಕೆ ಸ್ವತಂತ್ರ ಬಂದಾಗಿಂದನೂ ಕೂಡ ಒಂದು ಸ್ಮಶಾನದ ಕೊರತೆ ಇತ್ತು. ಎಲ್ಲರೂ ಕೂಡ ಸಾವುಗಳಾದಾಗ ಕಾರ್ಯಗಳು ಮಾಡ್ಕೊಳ್ಳೋಕೆ ಜಾಗ ಇಲ್ಲದೆ ರಸ್ತೆ ಬದಿಗಳಲ್ಲಿ, ತೋಟಗಳಲ್ಲಿ ಅಲ್ಲಿ ಇಲ್ಲಿ ಉಣ್ಕೋತಾ ಇದ್ದಂತ ಕಾರ್ಯನ ನೋಡಿ ಗ್ರಾಮಸ್ಥರು ಮನವಿ ಮಾಡಿದಾಗ ಚೀಮಂಡಹಳ್ಳಿ ಗ್ರಾಮದಲ್ಲಿ ಸುಮಾರು ಎರಡು ಎಕರೆ ಪ್ರದೇಶದಲ್ಲಿ ಗ್ರಾಮಕ್ಕೆ ಒಂದು ಹೊಸದಾದಂತ ಸ್ಮಶಾನ ನಿರ್ಮಾಣ ಕಾಮಗಾರಿ ಮತ್ತೆ ಯುನೈಟೆಡ್ ವೇ ಅಂತೇಳಿ ಎನ್ ಜಿ ಒ ಕಡೆಯಿಂದ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಕೆರೆ ಅಭಿವೃದ್ಧಿ ಕಾಮಗಾರಿ ಮತ್ತೆ ಕೆರೆ ಸುತ್ತು ಪಾರ್ಕು, ವಾಕಿಂಗ್ ಟ್ರ್ಯಾಕು, ಹೂಳೆತ್ತಂಥದ್ದು, ಪಿಚಿಂಗ್ ಮಾಡೋದು, ಕೋಡಿ ಇವೆಲ್ಲವನ್ನು ಮಾಡಿ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಯಲ್ಲಿ ಚೀಮಂಡಹಳ್ಳಿಯಲ್ಲಿ ಚಿಕ್ಕ ಕೆರೆ ಅಭಿವೃದ್ಧಿ ಕಾಮಗಾರಿ ಮಾಡಿಕೊಂಡು ಇವತ್ತು ವಿಶೇಷವಾಗಿ ಕನ್ನೂರಹಳ್ಳಿ ಗ್ರಾಮದಲ್ಲಿ ನಮ್ಮ ಎಸ್ ಸಿ ಪಿ ಅಡಿಯಲ್ಲಾಗಿರ್ಬೋದು, ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಾಗಿರ್ಬೋದು, ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ಸಿಸಿ ರಸ್ತೆಗಳ ಕಾಮಗಾರಿಗೆ ನಾವು ಇವತ್ತು ಲೋಕಾರ್ಪಣೆ ಕಾರ್ಯಕ್ರಮನ ಮಾಡಿ ವಿಶೇಷವಾಗಿ ನೂತನವಾಗಿ ನಮ್ಮ ಐದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕನ ಕೂಡ ಇವತ್ತು ಲೋಕಾರ್ಪಣೆ ಮಾಡಿ ನಮ್ಮದ ಗ್ರಾಮದ ಎಲ್ಲಾ ಮುಖಂಡರುಗಳು ಸೇರ್ಕೊಂಡು ನಾನೂರು ವಾಟರ್ ಕ್ಯಾನ್ಗಳನ್ನ ತರಿಸಿ ಪ್ರತಿಯೊಂದು ಮನೆಗೂ ಕೂಡ ಶುದ್ಧ ಕುಡಿಯುವ ನೀರಿನ ಒಂದು ಕ್ಯಾನ್ ನ ಕೂಡ ವಿತರಣೆ ಮಾಡ್ತಾ ಇದ್ದಾರೆ. ಅದರಿಂದ ಗ್ರಾಮಸ್ಥರಿಗೆ ಮತ್ತೆ ಸತೀಶ್ ಅವ್ರಿಗೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆಯನ್ನ ನಾವು ಈ ಸಂದರ್ಭದಲ್ಲಿ ಸಲ್ಲಿಸಬೇಕಾಗ್ತದೆ. ಜಾತಿಗಳು, ಜನಾಂಗದವರು ನಾವೆಲ್ಲರೂ ಕೂಡ ಈ ಗ್ರಾಮದಲ್ಲಿ ಒಗ್ಗಟ್ಟಾಗಿ ಅಣ್ಣ ತಮ್ಮಂದ್ರ ತರ ನಾವು ಇಲ್ಲಿ ಉಳು- ಉಳ್ಕೊಳ್ತಾ ಬರ್ತಾ ಇದೀವಿ. ಅವರೆಲ್ಲರಿಗೂ ಕೂಡ ಅನುಕೂಲ ಆಗ್ಬೇಕು ಅಂತೇಳಿ ನಾವು ಈ ಭಾಗದಲ್ಲಿ ಮೊನ್ನೆನೆ ನಡೆದಂತ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಗೊತ್ತು. ದಾಸರಲ್ಲೆಲ್ಲರೂ ಕೂಡ ಶ್ರೇಷ್ಠವಾದಂತ ಕನಕದಾಸರ ಜಯಂತ್ಯೋತ್ಸವನ ನಾವು ಸುಮಾರು ಹದಿನೈದು ಇಪ್ಪತ್ತು ದಿನದ ಹಿಂದೆಗಡೆ ಆಚರಣೆ ಮಾಡಿದ್ವಿ. ಕಳೆದ ವರ್ಷ ನಾವು ಆಚರಣೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಆಶ್ವಾಸನೆಯನ್ನ ಕೊಟ್ವಿ. ಸರಳವಾಗಿ ಮಾಡೋಣ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಭೂಮಿ ಪೂಜೆ ಮಾಡೋಣ, ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನಾನ್ ನಿಂತ್ಕೊಂಡು ನಿಮ್ ಜೊತೆ ಕೊಡ್ತೀನಿ. ಒಳ್ಳೆ ನಮ್ಮ ಏನು ತಾಲೂಕ್ ಕಚೇರಿ ಇದೆ, ತಾಲೂಕ್ ಕಚೇರಿಯ ಮುಂಭಾಗದಲ್ಲಿ ಕನಕದಾಸರ ಒಂದು ಪುತ್ಥಳಿನ ನಾವು ಅನಾವರಣ ಮಾಡೋಣ ಅಂತ ಒಂದು ಮಾತೇನ್ ಕೊಟ್ಟಿದ್ವಿ. ಈ ವರ್ಷ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿದ್ವಿ. ಅತ್ಯಂತ ವಿಜೃಂಭಣೆಯಿಂದ ನಾವು ಕನಕದಾಸರ ಜಯಂತ್ಯೋತ್ಸವನ ಆಚರಣೆ ಮಾಡಿ ಕನಕದಾಸರ ಪುತ್ಥಳಿನ ನಾವು ತಾಲೂಕ್ ಕಚೇರಿ ಮುಂದೆ ಆವರಣದಲ್ಲಿ ಅನಾವರಣ ಮಾಡಿರ್ತಕ್ಕಂಥದ್ದನ್ನು ಕೂಡ ತಾವು ನೋಡಿದಿರ. ಆದ್ರಿಂದ ಈ ರೀತಿಯಾದಂತ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಳ್ತಾ ಬಂದು ಕನ್ನೂರಹಳ್ಳಿ ಗ್ರಾಮಕ್ಕೆ ಇನ್ನೊಂದು ವಿಶೇಷವಾದಂತ ಮನವಿ, ಕೆ ಬಿ ಕೃಷ್ಣಪ್ಪನ ಯಾವತ್ತೂ ಕೇಳ್ತಾ ಇದ್ದಾಗನು ನಮ್ಮ ಕೆರೆನ ಅಭಿವೃದ್ಧಿ ಮಾಡ್ಬೇಕು, ಕೆರೆನ ಅಭಿವೃದ್ಧಿ ಮಾಡ್ಬೇಕು, ಕಟ್ಟೆನ್ ರೆಡಿ ಮಾಡ್ಬೇಕು ಅಂತ ಯಾವಾಗ್ಲೂ ಕೂಡ ಮನವಿ ಮಾಡ್ಕೊಳ್ತಾ ಇದ್ರಿಂದ ಇಲ್ಲಿ ಮನವಿಯಿಂದ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸುತ್ತು ಕೂಡ ವಾಕಿಂಗ್ ಟ್ರ್ಯಾಕು, ಹೂಳೆತ್ತಂತದ್ದು ಮತ್ತೆ ಕಟ್ಟೆ ಅಭಿವೃದ್ಧಿ ಕಾಮಗಾರಿನ ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಅದಕ್ಕೆ ಗುದ್ಲಿ ಪೂಜೆನ ನಾವು ಮಾಡಿದೀವಿ. ಅದ್ರ ಜೊತೆಗೆ ಗ್ರಾಮಕ್ಕೆ ಎಲ್ಲ ನಾವು ನೀರ್ ಕೊಡ್ಬೇಕು ಅಂತೇಳಿ ಪಾಪ ಪೂಜೆನಗರ ಕೃಷ್ಣಪ್ಪನ್ ಬಂದು ಪೂಜೆ ಮಾಡ್ಕೊಡುವಂತ ಕೇಳಿದ್ರು, ಪೂಜೆ ಮಾಡ್ಕೊಡಕ್ ಆಗಿಲ್ಲ, ಕಾರ್ಯಕ್ರಮಕ್ಕೆ ತಡ ಆಗಿದ್ರಿಂದ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಕೊಳವೆ ಬಾವಿ ಒಂದು ಕೊರ್ಸ್ಬೇಕಾಗದೆ ಗ್ರಾಮಕ್ಕೆ ಗ್ರಾಮಕ್ಕೆ ಒಂದು ಕೊಳವೆ ಬಾವಿನ ಕೊರ್ಸಿ ಆ ಓವರ್ ಹೆಡ್ ಟ್ಯಾಂಕ್ ನು ಕೂಡ ಲೋಕಾರ್ಪಣೆ ಮಾಡ್ಕೊಡ್ತೀನಿ ಅಂತ ತಮ್ಗೆ ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಬಂಧುಗಳೇ, ಅದೇ ರೀತಿಯಲ್ಲಿ ಮತ್ತೊಂದು ಮನವಿ ಏನಿತ್ತು, ನಮ್ಮ ಕನ್ನೂರಳ್ಳಿ ರಸ್ತೆಗೆ ಎರಡು ಕಡೆ ಕೂಡ ಚರಂಡಿ ಮಾಡ್ಕೊಡ್ಬೇಕು ಮತ್ತೆ ಟಾರ್ ಹಾಕೊಡ್ಬೇಕು ಅನ್ನೋಂತ ಒಂದು ಮನವಿ ಬಂದಿತ್ತು. ನಮ್ಮ ನಗರಸಭೆ ಹದಿನೈದನೇ ಹಣಕಾಸಲ್ಲಿ ಸುಮಾರು ಒಂದು ಮೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಎರಡು ಕಡೆ ಕೂಡ ಮಿಲನ ಚೌಟ್ರಿಯಿಂದ ಹಿಡಿದು ಇಲ್ಲಿ ಕಾನೆವರೆಗೂ ಎರಡು ಕಡೆನೂ ಕೂಡ ಚರಂಡಿ ಹಾಕಿ ಚರಂಡಿ ಮೇಲೆ ಡೆಕ್ ಸ್ಲ್ಯಾಬ್ ಹಾಕಂತ ಒಂದು ಕಾಮಗಾರಿನೂ ಕೂಡ ಮಾಡ್ಕೊಡ್ತೀನಿ ಅಂತ ತಮ್ಗೆ ಈ ಸಂದರ್ಭದಲ್ಲಿ ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಮುಖಂಡರಲ್ಲಿ ಸುಬ್ಬಣ್ಣವರು ವೇದಿಕೆ ಮೇಲೆ ಅವರೇ, ಭೈರಣ್ಣವರ ಒಂದು ಆಶೀರ್ವಾದ ಜೊತೆಗೆ ಅಂಬೇಡ್ಕರ್ ಕಾಲೋನಿಯ ಮುಂಭಾಗದಲ್ಲಿ ಏನ್ ನಮ್ಗೆ ಕನ್ನೂರಳ್ಳಿಗೆ ಬರಂತ ಒಂದು ರಸ್ತೆಯಲ್ಲಿ ಇಕ್ಕಟ್ಟಿನ ಒಂದು ಪರಿಸ್ಥಿತಿ ಇದೆ, ತಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಬರುವ ಒಂದು ಹದಿನೈದು ಇಪ್ಪತ್ತು ದಿನದೊಳಗಡೆ ಬರುವ ಒಂದು ಹದಿನೈದು ಇಪ್ಪತ್ತು ದಿನದೊಳಗಡೆ ಆ ಇಕ್ಕಟ್ಟಿನ ಪರಿಸ್ಥಿತಿ ಏನಿದೆ, ಇಕ್ಕಟ್ಟನ್ನ ನಾವು ತೆರವು ಮಾಡಿಕೊಂಡು ಹೈವೇಯಿಂದ ನೇರವಾಗಿ ಕನ್ನೂರಳ್ಳಿಗೆ ಬರಕ್ಕೆ ಒಂದು ನೂತನವಾದಂತ ರಸ್ತೆಗೆ ಅಗಲ ಮಾಡ್ಕೊಡ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆಯನ್ನ ಕೊಡ್ತಾ, ಏನೇನೆಲ್ಲ ಅಭಿವೃದ್ಧಿ ಕಾಮಗಾರಿಗಳು ಮಾಡಬೇಕು ಆ ಎಲ್ಲಾ ಕಾಮಗಾರಿಗಳಿಗೂ ಕೂಡ ಜೊತೆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಗ್ರಾಮಗಳೆಲ್ಲ ಮೂಲ ಸೌಕರ್ಯಗಳು, ಕುಡಿಯೋ ನೀರಾಗಿರ್ಬೋದು, ಸಿಸಿ ರಸ್ತೆಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಸವಲತ್ತುಗಳು, ಹೈಮಾಸ್ಟ್ ಲೈಟ್ಗಳೆಲ್ಲ ಹಾಕೊಂತ ಬಂದು ಇವತ್ತು ನಮ್ಮ ಕನ್ನೂರಳ್ಳಿ ಗ್ರಾಮದಲ್ಲಿ ಕೂಡ ಸ್ಮಶಾನಕ್ಕೆ ಸುಮಾರು ಒಂದು ಮುನ್ನೂರ್ ನಾನೂರು ಮೀಟರ್ ಇನ್ನೂ ಕಾಂಕ್ರೀಟ್ ಹಾಕ್ಬೇಕಾದಂತ ಒಂದು ಕೊರತೆ ಇದೆ. ಗ್ರಾಮದ ಎಲ್ಲ ಮುಖಂಡರುಗಳು ಕೂಡ ಮನವಿ ಮಾಡಿದರೆ ಮುಂದೆ ಬರಂತ ಅನುದಾನದಲ್ಲಿ ಕನ್ನೂರಳ್ಳಿ ಗ್ರಾಮಕ್ಕೆ ಬೇಕಾದಂತ ಸ್ಮಶಾನ ರಸ್ತೆನೂ ಕೂಡ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ತಮಗೆ ಆಶ್ವಾಸನೆಯನ್ನ ಕೊಡ್ತಾ ಇದ್ದೀನಿ. ಕೇಳಂತದ್ದು ಪ್ರತಿಫಲವಾಗಿ ಒಂದೇನೆ, ಎಲ್ಲರಿಗೂ ಈಗ ಗ್ರಾಮ ಪಂಚಾಯತಿ ಅವಧಿಗಳು ಮುಗಿತಾ ಬಂತು. ಜನವರಿಗೆ ಅಥವಾ ಡಿಸೆಂಬರ್ಗೆ ಗ್ರಾಮ ಪಂಚಾಯತಿ ಅವಧಿಗಳು ಬರುತ್ತ ಮುಗಿತಾ ಬರ್ತವೆ. ಬರುವಂತ ಮುಂಬರುವ ಚುನಾವಣೆಯಲ್ಲಿ ಕನ್ನೂರಳ್ಳಿಯಲ್ಲಿ ನನ್ನ ಅಂದಾಜು ಐದು ಮೆಂಬರ್ ಇರಬೇಕು. ಐದ್ ಮೆಂಬರ್ ಅವೆ, ಐದಕ್ಕೈದು ಮೆಂಬರ್ ಕೂಡ ನಾವು ಯಾರನ್ನ ಸೂಚನೆ ಮಾಡ್ತೇವೆ ಅವ್ರನ್ನ ಗೆಲ್ಸ್ಕೊಡ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ನಮ್ಮನ್ನ ಈ ಕಾರ್ಯಕ್ರಮಕ್ಕೆ.
ಹೂಳ್ ತೆಗ್ಸೋದ್ರಿಂದ ಈ ಕೆರೆಯಿಂದ ಹೂಳ್ ಎತ್ತಿ ಹೊರಗೆ ಆ, ಆಚೆ ಕಳ್ಸೋದಕ್ಕೆ ಏನೋ ಸ್ಕೋಪ್ ಇಲ್ಲ, because ತುಂಬಾ ಆಳ ಇದೆ. ಸೊ ಇಲ್ಲಿ ಲೆವೆಲಿಂಗ್ ಎಲ್ಲ ಮಾಡಿ ಒಂದು ಶೇಪಿಗೆ ತಂದ್ಬಿಡ್ತೀವಿ. ಸೊ ಅದಾದ್ಮೇಲೆ ಬಂಡ್ ಫಾರ್ಮೇಷನ್ ಇರುತ್ತೆ. ಮೈನ್ ಬಂಡ್ ಮಾಡ್ತೀವಿ. ಮೈನ್ ಬಂಡ್ಗೆ ಸ್ಟೋನ್ ಪಿಚಿಂಗ್ ರಿವೆಟ್ಮೆಂಟ್ ಮಾಡಿ ಅದು ಸ್ಟ್ರೆಂಥನಿಂಗ್ ಮಾಡ್ತೀವಿ. ಸೊ ಪೆರಿಫರಲ್ ಬಂಡ್ ಮಾಡ್ಬಿಟ್ಟು ಎರಡನ್ನೂ ಕನೆಕ್ಟ್ ಮಾಡಿ ಎಲ್ಲ ವಾಕ್ ಪಾತ್ ಥರ ಕ್ರಿಯೇಟ್ ಮಾಡ್ತೀವಿ. ಮತ್ತೆ ಇನ್ಲೆಟ್ಸ್, ಆಚೆ ಇರೋ ನೀರು ಒಳಗಡೆ ಬರೋದಕ್ಕೆ ನಾಲ್ಕು ಮೈನರ್ ಇನ್ಲೆಟ್ ಇದಾವೆ, ಒಂದು ಮೇಜರ್ ಇನ್ಲೆಟ್ ಇದೆ. ಮತ್ತೆ ಕೋಡಿ ಔಟ್ಲೆಟ್ ರಿಪೇರ್ ಸ್ವಲ್ಪ ವರ್ಕ್ಸ್ ಇದೆ.
ಅಂಡ್ ಮತ್ತೆ ಅದ್ಮೇಲೆ ಫೆನ್ಸಿಂಗ್ ಇದೆ, ಚೈನ್ ಲಿಂಕ್ ಮೆಶ್ ಫೆನ್ಸಿಂಗ್ ಇದೆ ಇದರಲ್ಲಿ. ಆ, ಇದೆಲ್ಲ ಸಿವಿಲ್ ವರ್ಕ್ಸ್ ನೆಕ್ಸ್ಟ್ ಜೂನ್ ಒಳಗಡೆ ಇದೆಲ್ಲ ಕಂಪ್ಲೀಟ್ ಆಗುತ್ತೆ. ಅದಾದ್ಮೇಲೆ ಪ್ಲಾಂಟೇಶನ್ ಅಂಡ್ ಮೇಂಟೆನೆನ್ಸ್ ಅಲ್ಲಿ ಹೋಗುತ್ತೆ. ಒಂದು ಸಾವಿರ ಗಿಡ ಮಿನಿಮಮ್ ಹಾಕ್ತೀವಿ. ಅದಾದ್ಮೇಲೆ ಮೇಂಟೆನೆನ್ಸ್. ಸೊ ಟೋಟಲ್ ತ್ರೀ ಇಯರ್ಸ್ ಸೇರಿ ಒನ್ ಪಾಯಿಂಟ್ ತ್ರೀ ಕ್ರೋರ್ಸ್ ಬರುತ್ತೆ.
ಅಮೌಂಟ್ ಎಷ್ಟು?
ಈ ವರ್ಷ ಒಂದು ಫಿಫ್ಟಿ ಲ್ಯಾಕ್ಸ್ ಇಂದ ಶುರು ಮಾಡ್ತೀವಿ.